ಗ್ಲೋಬಲ್ ಜ್ಞಾನ್ ಅಕಾಡೆಮಿಯ ಐದನೇ ಜಾಗತಿಕ ಅತ್ಯುತ್ತಮ ಶಿಕ್ಷಕರು ಅತ್ಯುತ್ತಮ ಸಮುದಾಯ ಶಿಕ್ಷಕ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಗಕ್ಕೆ ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಶಿಕ್ಷಕಿ ನಮ್ರೀನ್ ಆಸಿಫ್ ಪಡ್ಕೊಂಡಿದ್ದಾರೆ. ಭಾಗವಹಿಸಿದ ಒಂದು ಸಾವಿರ ಶಿಕ್ಷಕರಲ್ಲಿ ನಮ್ರೀನ್ ಅವರ ಪ್ರೊಫೈಲನ್ನು ಮೊದಲ ಸುತ್ತಿಗೆ ಟಾಪ್ ನೂರು ಮೆರಿಟ್ ಲಿಸ್ಟ್ ಫೈನಲಿಸ್ಟಿಗೆ ಆಯ್ಕೆ ಮಾಡಲಾಯಿತು. ಎರಡನೇ ಸುತ್ತಿನಲ್ಲಿ ಅವರು ಟಾಪ್ ಫಿಫ್ಟೀನ್ ಅತ್ಯುತ್ತಮ ಶಿಕ್ಷಕ ಸಮುದಾಯ ಪ್ರಶಸ್ತಿ ವಿಭಾಗದಲ್ಲಿ ಸ್ಥಾನವನ್ನು ಪಡ್ಕೊಂಡ್ರು ಮತ್ತು ವರ್ಗದ ಅತ್ಯುತ್ತಮ ಸಮುದಾಯ ಶಿಕ್ಷಕ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ತಮ್ಮದಾಗಿಸಿಕೊಂಡರು. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸ್ಪೀಕರ್ ಯು ಟಿ ಖಾದರ್ ಅವರ ಉಪಸ್ಥಿತಿಯಲ್ಲಿ ಎಲ್ಲ ಶಿಕ್ಷಕರಿಗೆ ಸನ್ಮಾನ ಮಾಡಲಾಯಿತು. ಕರ್ನಾಟಕದ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಎಂಎಲ್ಸಿ ನಾಸಿರ್ ಅಹಮದ್, ಉಪಕುಲಪತಿಗಳಾದ ಪ್ರೊಫೆಸರ್ ಸುಬ್ರಹ್ಮಣ್ಯ ಯಡಿಪಡಿತ್ತಾಯ, ಗ್ಲೋಬಲ್ ಜ್ಞಾನ ಅಕಾಡೆಮಿ ಯುನೈಟೆಡ್ ನೇಷನ್ಸ್ ಭಾರತದ ಎಂಡಿ ಡಾಕ್ಟರ್ ರುಕ್ಸಾನಾ ಹಾಸನ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.